ಹಿಂದೆ ಕೇರಳ ರಾಜ್ಯದ ಕುಂತಳಪುರದಲ್ಲಿ ಮೇಧಾವಿ ಎನ್ನುವ ಒಬ್ಬ ರಾಜನಿದ್ದ. ಅವನಿಗೆ ಮೂಲ ನಕ್ಷತ್ರದಲ್ಲಿ ಒಂದು ಗಂಡು ಮಗು ಜನಿಸಿತು. ಆ ಮಗುವಿಗೆ ಎಡಗಾಲಿನಲ್ಲಿ ಆರು ಬೆರಳುಗಳು ಹುಟ್ಟಿದ್ದವು. ಇದ್ದಕ್ಕಿದ್ದಂತೆ ಕುಂತಳಪುರದ ಮೇಲೆ ಶತ್ರುರಾಜರು ಮುತ್ತಿಗೆ ಹಾಕಿದರು. ರಾಜನು ಮೃತಪಟ್ಟನು ಹಾಗೂ ರಾಣಿಯು ಸತಿಸಹಗಮನ ಪದ್ಧತಿಯನ್ನು ಅನುಸರಿಸಿದಳು. ಮಗು ಅನಾಥವಾಯಿತು. ಮಗುವಿನ ಮುಖದಲ್ಲಿ ಚಂದ್ರನಂತಹ ಬೆಳದಿಂಗಳು ಇದ್ದ ಕಾರಣ ಜನರು ಅವನಿಗೆ ಚಂದ್ರಹಾಸ ಎಂದು ನಾಮಕರಣ ಮಾಡಿದರು. ಅನಾಥವಾದ ಚಂದ್ರಹಾಸನನ್ನು ದಾದಿಯೊಬ್ಬಳು ತಂದು ಪೋಷಿಸುತ್ತಿದ್ದಳು. ಅವರಿವರ ಮನೆಗಳಲ್ಲಿ ಹಾಲು ಬೆಣ್ಣೆಯನ್ನು ತಂದು ಮಗುವಿಗೆ ತಿನ್ನಿಸುತ್ತಿದ್ದಳು. ಮಗುವಿಗೆ ಮೂರು ನಾಲ್ಕು ವರ್ಷ ವಯಸ್ಸಾದಾಗ ದಾದಿಯು ಇದ್ದಕ್ಕಿದ್ದ ಹಾಗೆ ತೀರಿಕೊಂಡಳು. ಮಗು ಅನಾಥವಾಯಿತು. ಚಂದ್ರಮುಖದ ಮುದ್ದು ಕಂದನಿಗೆ ಯಾರೂ ದಿಕ್ಕಿಲ್ಲದಂತಾಯಿತು. ಪುರಜನದ ಜನರೇ ಆ ಮಗುವನ್ನು ಸಾಕಿ ಸಲಹುತ್ತಿದ್ದರು. ಒಂದು ದಿನ ಚಂದ್ರಹಾಸನಿಗೆ ಕಪ್ಪನೆಯ ಅಮೃತಶಿಲೆಯ ಒಂದು ಸಾಲಿಗ್ರಾಮ ದೊರಕಿತು. ಈ ಸಾಲಿಗ್ರಾಮವನ್ನು ಚಂದ್ರಹಾಸನು ತನ್ನ ನಾಲಿಗೆಯ ಕೆಳಗೆ ಇರಿಸಿಕೊಂಡಿದ್ದನು. ಆ ಸಾಲಿಗ್ರಾಮ ಅವನ ಜೊತೆ ಆಪದ್ಬಾಂಧವನಂತೆ ಇರುತ್ತಿತ್ತು. ಒಂದು ದಿನ ಆ ರಾಜ್ಯದ ಮಂತ್ರಿಯ ಮನೆಯಲ್ಲಿ ಔತಣಕೂಟವಿತ್ತು. ಮಂತ್ರಿಯಾದ ದುಷ್ಟಬುದ್ಧಿಯು ಎಲ್ಲರನ್ನೂ ಆ ಊಟಕ್ಕೆ ಆಹ್ವಾನ ಕೊಟ್ಟಿದ್ದನು. ಚಂದ್ರಹಾಸನು ಸಹ ಮಂತ್ರಿಯ ಮನೆಗೆ ತೆರಳಿದ್ದನು. ಆ ಚಂದ್ರಹಾಸನ ಮುಖದಲ್ಲಿರುವ ತೇಜಸ್ಸನ್ನು ಕಂಡು ನೆರೆದಿದ್ದ ಬ್ರಾಹ್ಮಣರೆಲ್ಲ ಮುಂದೆ ಒಂದು ದಿನ ಈ ರಾಜ್ಯಕ್ಕೆ ರಾಜನಾಗುತ್ತಾನೆ ಈತ ಎಂದು ಎಲ್ಲರೂ ಆತನನ್ನು ಹೊಗಳಿದ್ದರು. ಇದನ್ನು ಮಂತ್ರಿಯು ಸಹಿಸದಾದನು. ಮಂತ್ರಿಗೆ ಬ್ರಾಹ್ಮಣರ ಮಾತು ಹಿತವನ್ನುಂಟು ಮಾಡಲಿಲ್ಲ. ಕಾರಣ, ಆ ರಾಜ್ಯದ ರಾಜನ ಮರಣದ ನಂತರ ತನ್ನ ಮಗನನ್ನೇ ರಾಜನನ್ನಾಗಿ ಮಾಡಬೇಕೆಂಬುದು ಮಂತ್ರಿಯ ಹೆಬ್ಬ ಹೆಬ್ಬಯಕೆಯಾಗಿತ್ತು. ಮಂತ್ರಿಗೆ ಮದನ ಎಂಬ ಮಗನು, ವಿಷಯೆ ಎಂಬ ಮಗಳೂ ಇದ್ದಳು. ಮಂತ್ರಿಗೆ ಈ ವಿಷಯವನ್ನು ಸಹಿಸದಾಗಿ ಕಟುಕರಿಗೆ ಕೈತುಂಬ ಹಣವನ್ನು ಕೊಟ್ಟು, ಈ ಚಂದ್ರಹಾಸನನ್ನು ಕರೆದುಕೊಂಡು ಕಾಡಿಗೆ ಹೋಗಿ ಕೊಂದು ಬಿಡಿ ಹಾಗೂ ಅವನ ಶರೀರದ ಒಂದು ಭಾಗವನ್ನು ನನಗೆ ತಂದು ತೋರಿಸಿ ಎಂದು ಕಟುಕರ ಕೈಗೆ ಹಣವನ್ನಿಟ್ಟು ಕಳುಹಿಸಿದನು. ಕಟುಕರು ಸರಿಯಾದ ಸಮಯವನ್ನು ಹೊಂಚು ಹಾಕಿ ಚಂದ್ರಹಾಸನನ್ನು ಸಮಯ ಸಮಯ ಸಾಧಿಸಿ ಆ ಕಟುಕರು ಎತ್ತಿಕೊಂಡು ಹೊರಟು ಹೋದರು. ಕಾಡಿನಲ್ಲಿ ಅವನನ್ನು ಕೊಲ್ಲಲು ಕತ್ತಿಯನ್ನು ಮೇಲೆತ್ತಿದಾಗ ಆ ಮಗುವಿನ ಮುಖವನ್ನು ಕಂಡು ಮರುಕವುಂಟಾಗಿ ಕಟುಕರಿಗೆ ಈತನನ್ನು ಕೊಲ್ಲಬಾರದು ಎಂದು ನಿರ್ಧರಿಸಿ ಹಾಗೆಯೇ ಹಿಂತಿರುಗಿ ಹೋದರೆ ದುಷ್ಟಬುದ್ಧಿ ಮಂತ್ರಿಯು ತಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಯೋಚಿಸಿ ಎಡಗಾಲಿನಲ್ಲಿದ್ದ ಆರು ಬೆರಳುಗಳ ಪೈಕಿ ಒಂದು ಬೆರಳನ್ನು ಕತ್ತರಿಸಿ ತೆಗೆದುಕೊಂಡು ಹೋಗಿ ಮಂತ್ರಿಗೆ ತೋರಿಸುತ್ತಾರೆ. ಇದನ್ನು ನಿಜವೆಂದು ನಂಬಿದ ಮಂತ್ರಿಯು ಹುಡುಗ ಸತ್ತಿದ್ದಾನೆ ಎಂದು ನಂಬಿ ಒಳಗೊಳಗೆ ಹಿಗ್ಗಿ ಸಂಭ್ರಮಿಸುತ್ತಾನೆ. ಚಂದ್ರಹಾಸನು ಒಂದೇ ಸಮನೆ ಆ ರಾತ್ರಿ ಕಾಡಿನಲ್ಲಿ ಕಾರ್ಗತ್ತಲಿನ ಬೆಳಕಿನಲ್ಲಿ ರೋದಿಸುತ್ತಾ ಅಳುತ್ತಾ ಕುಳಿತಿದ್ದನು. ಚಂದನಾವತಿಯ ರಾಜನಾದ ಕುಳಿಂದ ಎನ್ನುವ ರಾಜನು ಬೇಟೆಯಾಡಲು ಆ ಕಾಡಿಗೆ ಬಂದಿದ್ದನು. ಅಳುತ್ತಿದ್ದ ಚಂದ್ರಹಾಸನನ್ನು ಕಂಡು ಏನೆಂದು ವಿಚಾರಿಸಿದನು. ಚಂದ್ರಹಾಸನ ರೋದನೆಯನ್ನು ಕಂಡು ಆತನಿಗೆ ಮರುಕ ಉಂಟಾಯಿತು. ಆ ಬೆಳದಿಂಗಳಂತಹ ಮುದ್ದು ಮುಖವನ್ನು ಕಂಡಂತಹ ರಾಜನಿಗೆ ಚಂದ್ರಹಾಸನ ಮೇಲೆ ಮರುಕ ಉಂಟಾಗಿ, ದೇವರು ನನಗೆ ಮಕ್ಕಳಿಲ್ಲ ಎಂದು ಈತನನ್ನು ಕರುಣಿಸಿದ್ದಾನೆ ಎಂದು ತಿಳಿದು ತನ್ನ ಅರಮನೆಗೆ ಕರೆತಂದನು. ರಾಣಿಗೂ ಸಹ ಬಹಳ ಸಂತೋಷ ಉಂಟಾಯಿತು. ಆ ರಾಜ ಮತ್ತು ರಾಣಿಯು ಚಂದ್ರಹಾಸನನ್ನು ರಾಜಕುಮಾರ ರಾಜಕುಮಾರನಂತೆ ಸಾಕಿ ಸಲಹುತ್ತಿದ್ದರು. ಚಂದನಾವತಿಯ ಪ್ರಜೆಗಳ ಪ್ರೀತಿ ವಿಶ್ವಾಸಗಳನ್ನು ಚಂದ್ರಹಾಸನು ಗಳಿಸಿಕೊಂಡಿದ್ದನು. ಬೆಳೆದು ದೊಡ್ಡವನಾಗುತ್ತಾ ಬಂದ ಹಾಗೆ ತನ್ನ ಚುರುಕು ಬುದ್ಧಿಯಿಂದ ರಾಜನ ಕಾರ್ಯಗಳಲ್ಲಿ ಈತನು ಸಹ ಭಾಗಿಯಾಗುತ್ತಿದ್ದನು. ಒಂದು ಬಾರಿ ಚಂದ್ರಹಾಸನನ್ನು ರಾಜನು ಕರೆದು, ಮಗುವೇ, ನಾವು ಕುಂತಳಾಪುರದ ರಾಜರ ಮಾಂಡಲಿಕರು. ಪ್ರತಿ ವರ್ಷದಂತೆಯೇ ಈ ವರ್ಷವೂ ನಾವು ಕಪ್ಪವನ್ನು ತೆಗೆದುಕೊಂಡು ಹೋಗಿ ಸಲ್ಲಿಸಿ ಬರಬೇಕಾಗುವುದು. ಈ ಸಾರಿ ನೀನೇ ತೆಗೆದುಕೊಂಡು ಹೋಗಿ ಕಪ್ಪವನ್ನು ಕುಂತಳಾಪುರದ ರಾಜರಿಗೆ ಸಲ್ಲಿಸಿ ಬಾ ಎಂದು ಚಂದ್ರಹಾಸನನ್ನು ಕಳುಹಿಸುತ್ತಾನೆ. ರಾಜನ ಅಣತಿಯಂತೆ ಚಂದ್ರಹಾಸನು ಕುಂತಳಾಪುರಕ್ಕೆ ಆಗಮಿಸುತ್ತಾನೆ ಕಪ್ಪವನ್ನು ತೆಗೆದುಕೊಂಡು. ಚಂದ್ರಹಾಸನನ್ನು ನೋಡಿದ ಮಂತ್ರಿಯಾದ ದುಷ್ಟಬುದ್ಧಿಗೆ ಅನುಮಾನ ಬಂದಂತಾಗಿ, ಚಂದನಾವತಿಯ ರಾಜನಿಗೆ ಮಕ್ಕಳಿರಲಿಲ್ಲ ಅಲ್ಲವೇ, ನೀನು ಹೇಗೆ ಮಗನಾದೆ ಎಂದು ಕೇಳುತ್ತಾನೆ. ಮುಗ್ಧ ಮನಸ್ಸಿನಿಂದ ಚಂದ್ರಹಾಸನು ಕಾಡಿನಲ್ಲಿ ನಡೆದ ಎಲ್ಲ ಘಟನೆಯನ್ನು ಮಂತ್ರಿಗೆ ತಿಳಿಸುತ್ತಾನೆ. ದುಷ್ಟಬುದ್ಧಿಗೆ ಕಟುಕರು ತನಗೆ ಮೋಸ ಎಸಗಿದ್ದಾರೆ ಎಂದು ತಿಳಿದು ಒಳಗೊಳಗೆ ಪರಿತಪಿಸಿದನು ಹಾಗೂ ಬ್ರಾಹ್ಮಣರ ಮಾತು ಎಂದೂ ಸುಳ್ಳಾಗದು ಎಂದು ಒಳಗೊಳಗೆ ಹಲುಬಿದನು. ಆದರೂ ತೋರ್ಗೊಡದೆ ಚಂದ್ರಹಾಸನ ಮುಂದೆ ಪ್ರೀತಿಯಿಂದ ನಡೆದುಕೊಂಡನು. ಪ್ರೀತಿ ವಿಶ್ವಾಸಗಳಿಂದ ಚಂದ್ರಹಾಸನನ್ನು ಬರಮಾಡಿಕೊಂಡು ಯಾವುದೇ ದ್ವೇಷವನ್ನು ತೋರ್ಗೊಡದೆ ಹಿಂತಿರುಗಿ ಕಳಿಸಿಕೊಟ್ಟನು. ಕೆಲವು ವಾರಗಳ ನಂತರ ಚಂದನಾವತಿಗೆ ದುಷ್ಟಬುದ್ಧಿಯು ಆಗಮಿಸುತ್ತಾನೆ ಹಾಗೂ ಚಂದ್ರಹಾಸನನ್ನು ಏಕಾಂತದಲ್ಲಿ ಕರೆದು ಅವನ ಕೈಗೆ ಒಂದು ಪತ್ರವನ್ನು ಕೊಡುತ್ತಾನೆ. ಈ ಪತ್ರದಲ್ಲಿ ರಹಸ್ಯವಿದೆ, ಇದನ್ನು ನನ್ನ ಮಗನಿಗೆ ಮದನನಿಗೆ ತಲುಪಿಸು ಹಾಗೂ ಮಾರುತ್ತರವನ್ನು ತೆಗೆದುಕೊಂಡು ಬಾ, ಇದನ್ನು ಯಾರಿಗೂ ತೋರ್ಗೊಡಿಸಬೇಡ ಎಂದು ಹೇಳಿ ಕಳುಹಿಸುತ್ತಾನೆ. ಆ ಪತ್ರದಲ್ಲಿ ಹೀಗೆ ಬರೆದಿತ್ತು: ಮದನಕುಮಾರ, ಈ ಕಾಗದವನ್ನು ತೆಗೆದುಕೊಂಡು ಬಂದಿರುವವನು ಮುಂದೆ ನಮ್ಮ ರಾಜನಾಗುವವನು, ಶೀಘ್ರವೇ ಅವನಿಗೆ ವಿಷವನ್ನು ಉಣಿಸು ಕೊಲ್ಲು ಎಂದು ಬರೆದಿದ್ದನು. ಚಂದ್ರಹಾಸ ಹಸುವಿನಂತಹ ಮನುಷ್ಯ, ಅವನಿಗೆ ಕಪಟ ಕಲ್ಮಶಗಳು ಯಾವುದೂ ತಿಳಿದಿರಲಿಲ್ಲ. ಹೀಗೆ ನಡೆದುಕೊಂಡು ಬಂದು ಕುಂತಲಪುರವನ್ನು ತಲುಪಿದ. ಮಾರ್ಗ ಮಧ್ಯದಲ್ಲಿ ಆತನಿಗೆ ದಣಿವಾಗಿತ್ತು ಹಾಗೂ ಉದ್ಯಾನವನದ ಮರದ ಬಳಿ ಮರದ ಬಳಿ ಸ್ವಲ್ಪ ಹೊತ್ತು ವಿಶ್ರಮಿಸಲು ಹಾಗೆಯೇ ಮಲಗಿಬಿಟ್ಟನು. ಅದೇ ವೇಳೆಗೆ ಆ ಉದ್ಯಾನ ಉದ್ಯಾನವನಕ್ಕೆ ಮಂತ್ರಿಯ ಮಗಳಾದ ವಿಷಯೆಯು ಬಂದಳು. ಮಲಗಿರುವ ಚಂದ್ರಹಾಸನ ಮುದ್ದು ಮುಖವನ್ನು ಕಂಡು ಮೋಹ ಪರವಶವಾದಳು. ಹಾಗೆಯೇ ಅವನ ಕಾಲ ಬಳಿ ಕುಳಿತುಕೊಂಡಳು. ಆತನ ಕಂಚುಕದಲ್ಲಿ ಕಂಡ ಪತ್ರವನ್ನು ನೋಡಿದಳು. ಅದನ್ನು ಓದಲು ಪ್ರಾರಂಭ ಮಾಡಿದಳು. ಆ ವಿಷಯವನ್ನು ಓದಿದ ನಂತರ ತನ್ನ ತಂದೆಯ ಈ ದುಷ್ಕೃತ್ಯದಿಂದ ಚಂದ್ರಹಾಸನನ್ನು ಪಾರು ಮಾಡಿ ತನ್ನ ಪ್ರಾಣೇಶ್ವರನನ್ನಾಗಿ ಮಾಡಿಕೊಳ್ಳಬೇಕೆಂದು ಯೋಚಿಸಿದಳು. ಹಾಗೆಯೇ ಸ್ವಲ್ಪ ಹೊತ್ತು ಯೋಚಿಸಿದಳು. ಆ ಪತ್ರವನ್ನು ತಿದ್ದಬೇಕೆಂದು ಯೋಚಿಸಿ ಅಲ್ಲಿಯೇ ಪಕ್ಕದಲ್ಲಿದ್ದ ಕಾಡಿಗೆ ಮರದ ಕಡ್ಡಿಯಿಂದ ಪತ್ರವನ್ನು ಹೀಗೆ ತಿದ್ದಿದಳು. ವಿಷ ಎನ್ನುವ ಕಡೆ ವಿಷಯೆ ಎಂದು ತಿದ್ದಿ ಬರೆದಳು. ಪತ್ರವನ್ನು ಮೊದಲಿನ ಮೊದಲಿನಂತೆ ಚಂದ್ರಹಾಸನ ಕಂಚುಕದಲ್ಲಿಟ್ಟು ತುಂಬ ಹೊತ್ತು ಆತನ ಮುಖವನ್ನು ನೋಡಿ ತನ್ನ ಸಖಿಯರ ಜೊತೆ ಹಿಂತಿರುಗಿ ಹೋದಳು. ಚಂದ್ರಹಾಸನು ಎದ್ದಾಗ ಸಂಜೆಯ ಸಮಯವಾಗಿತ್ತು. ಅಯ್ಯೋ, ಎಷ್ಟೊತ್ತು ಮಲಗಿಬಿಟ್ಟೆ ಎಂದು ಯೋಚಿಸಿ ಬಿರಬಿರನೆ ಮಂತ್ರಿಯ ಮಗನ ಮನೆಯ ಕಡೆಗೆ ಹೆಜ್ಜೆ ಹಾಕಿದನು ಹಾಗೂ ಮಂತ್ರಿಯು ಕೊಟ್ಟಂತಹ ಪತ್ರವನ್ನು ಮದನನಿಗೆ ಕೊಟ್ಟನು. ತಂದೆಯ ಪತ್ರದ ಒಕ್ಕಣೆಯಂತೆ ಮದನಕುಮಾರನು ತನ್ನ ತಂಗಿಯಾದ ವಿಷಯೆಯನ್ನು ಚಂದ್ರಹಾಸನಿಗೆ ಕೊಟ್ಟು ವಿವಾಹ ಮಾಡಿದನು. ದುಷ್ಟಬುದ್ಧಿಯು ಪುರಕ್ಕೆ ಹಿಂತಿರುಗಿದಾಗ ದುರ್ವಿಧಿಯು ಆತನನ್ನು ಅಣುಕಿಸಿದಂತೆ ಕಂಡಿತು. ಕುಂತಳಾಪುರದ ರಾಜನಿಗೆ ಚಂದ್ರಹಾಸನ ಸರಳ ಗುಣ ಇಷ್ಟವಾಯಿತು ಹಾಗೂ ತನ್ನ ಮಗಳಾದ ಚಂಪಕಮಾಲೆಯನ್ನು ಚಂದ್ರಹಾಸನಿಗೆ ಕೊಟ್ಟು ವಿವಾಹ ಮಾಡಬೇಕೆಂದು ನಿಶ್ಚಯಿಸಿದನು ಹಾಗೂ ಚಂದ್ರಹಾಸನಿಗೆ ಕೊಟ್ಟು ವಿವಾಹವನ್ನು ಮಾಡಿದನು. ಇದೇ ವೇಳೆಗೆ ದುಷ್ಟಬುದ್ಧಿಯು ಚಂದ್ರಹಾಸನನ್ನು ಕರೆದು, ನೀನು ಈಗಲೇ ಚಂಡಿಕಾ ದೇವಾಲಯಕ್ಕೆ ಹೋಗಿ ದೇವತಾ ಕಾರ್ಯವನ್ನು ಮುಗಿಸಿಕೊಂಡು ಬಾ ಎಂದು ಕಳುಹಿಸಿದನು. ಅದರಂತೆ ಚಂದ್ರಹಾಸನು ಚಂಡಿಕಾ ದೇವಾಲಯಕ್ಕೆ ತೆರಳಲು ಪ್ರಾರಂಭಿಸಿದನು. ದೈವಭಕ್ತನಾದ ಚಂದ್ರಹಾಸನು ದೇವಾಲಯದ ಕಡೆಗೆ ಹೊರಟನು. ಅದೇ ವೇಳೆಗೆ ರಾಜನ ಆಜ್ಞೆಯಂತೆ ಮದನನೂ ಸಹ ದೇವಾಲಯದ ಕಡೆಗೆ ಹೊರಟಿದ್ದನು. ಚಂದ್ರಹಾಸನನ್ನು ಕಾರ್ಯನಿಮಿತ್ತ ಅರಮನೆಗೆ ಕಳುಹಿಸಿ ತಾನೇ ಚಂದ್ರಹಾಸನ ಕೈಯಿಂದ ಬುಟ್ಟಿಯನ್ನು ತೆಗೆದುಕೊಂಡು ದೇವಾಲಯಕ್ಕೆ ಮದನನು ಹೊರಟನು. ದುಷ್ಟಬುದ್ಧಿಯು ಕಟುಕರನ್ನು ಕರೆಯಿಸಿ ಸಂಜೆಯ ವೇಳೆ ಆಲಯಕ್ಕೆ ರಾಜೋಚಿತ ಉಡುಪಿನಲ್ಲಿ ಬರುವವರನ್ನು ನಿರ್ದಾಕ್ಷಿಣ್ಯವಾಗಿ ಕಡಿದುಹಾಕಿ ಎಂದು ಅಪ್ಪಣೆ ನೀಡಿದ್ದನು. ಆತುರ ಬುದ್ಧಿಯ ಕಟುಕರು ವಿಷಯವನ್ನು ಅರಿಯದೆ ದುಷ್ಟಬುದ್ಧಿಯ ಮಗನಾದ ಮದನನನ್ನು ನಿರ್ದಾಕ್ಷಿಣ್ಯವಾಗಿ ಕಡಿದು ಹಾಕಿದರು. ಚಂದ್ರಹಾಸನು ಅರಮನೆಯ ಕಡೆಗೆ ಹಿಂದಿರುಗಿ ಹೊರಟಿದ್ದಾಗ ದಾರಿಯಲ್ಲಿ ದುಷ್ಟಬುದ್ಧಿಯು ಚಂದ್ರಹಾಸನನ್ನು ಕಂಡು ದುರುಳತನದಿಂದಲೇ ಹೀಗೆ ಪ್ರಶ್ನೆ ಮಾಡಿದನು. ನೀನು ಚಂಡಿಕಾ ದೇವಾಲಯಕ್ಕೆ ಹೋಗಲಿಲ್ಲವೇ ಎಂದು ಪ್ರಶ್ನಿಸಿದಾಗ ಮದನನು ತನ್ನನ್ನು ಹಿಂದಿರುಗಿ ಕಳುಹಿಸಿದನು ರಾಜಕಾರ್ಯದ ನಿಮಿತ್ತ ಎಂದು ಹೇಳಿದಾಗ ಮಂತ್ರಿಗೆ ಆತಂಕ ಮತ್ತು ಭಯ ಒಟ್ಟೊಟ್ಟಿಗೆ ಕಾಣಿಸಿಕೊಳ್ಳಲಾರಂಭಿಸಿದವು. ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಎಂಬ ಪೂರ್ಣ ಸತ್ಯವನ್ನು ಅರಿತುಕೊಂಡಂಥ ಮಂತ್ರಿಯು ಯಾರಿಗೂ ಹೇಳದೆ ಕೇಳದೆ ಶೀಘ್ರವೇ ಚಂಡಿಕಾ ಆಲಯಕ್ಕೆ ತೆರಳಿದನು. ದೇವಾಲಯದ ಅಂಗಳದಲ್ಲಿ ರುಂಡಮುಂಡ ಬೇರೆಯಾಗಿ ಬಿದ್ದಿದ್ದಂತಹ ಮದನನ್ನು ಕಂಡು ಹೀನಾಯವಾಗಿ ರೋದಿಸತೊಡಗಿದನು. ಮರುದಿನ ಈ ಸುದ್ದಿ ಕಾಳ್ಗಿಚ್ಚಿನಂತೆ ಎಲ್ಲ ಕಡೆ ಹರಡಲು ಪ್ರಾರಂಭಿಸಿತು. ಚಂದ್ರಹಾಸನಿಗಂತೂ ಈ ಪ್ರಮಾದ ತನ್ನಿಂದಲೇ ಆಯಿತು ಎಂದು ಬಹಳಷ್ಟು ರೋದಿಸಿದನು. ದುಃಖಾತಿರೇಕದಲ್ಲಿಯೇ ಚಂದ್ರಹಾಸನು ಚಂಡಿಕಾ ಆಲಯಕ್ಕೆ ತೆರಳಿದನು. ಅಲ್ಲಿ ರುಂಡಮುಂಡ ಬೇರೆಯಾಗಿ ಬಿದ್ದಿದ್ದ ಮದನನನ್ನು ಕಂಡು ದುಃಖದಿಂದಲೇ ಭಗವಂತನ ಬಳಿ ತೆರಳಿ ವಿನಮ್ರತೆಯಿಂದ ಹೀಗೆ ಬೇಡಿಕೊಂಡನು, ಮದನನಿಗೆ ಜೀವದಾನ ಮಾಡಬೇಕೆಂದು. ಭಕ್ತನ ಮನ್ನಣೆಯನ್ನು ಗೌರವಿಸಿದ ಭಗವಂತನು ಮದನನಿಗೆ ಜೀವದಾನವನ್ನು ಮಾಡಿದನು. ಭಗವಂತ ಪ್ರತ್ಯಕ್ಷನಾಗಿ ಮದನನಿಗೆ ಜೀವದಾನ ಮಾಡಿ ಅಂತರ್ಧಾನನಾದ ನಂತರ ರುಂಡಮುಂಡಗಳು ತಾವೇ ತಾವಾಗಿ ಮದನನನ್ನು ಸೇರಿಕೊಂಡವು. ದುಷ್ಟಬುದ್ಧಿಯು ಇದನ್ನು ಕಂಡು ಬಹಳಷ್ಟು ಸಂತೋಷಗೊಂಡನು. ಸಂತೋಷದಿಂದ ಚಂದ್ರಹಾಸನನ್ನು ಬರಸೆಳೆದು ಅಪ್ಪಿಕೊಂಡನು. ಮಂತ್ರಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಮುಂದೆ ಚಂದ್ರಹಾಸನು ವಿಷಯೆ ಹಾಗೂ ಚಂಪಕಮಾಲೆಯ ಜೊತೆ ಬದುಕುತ್ತಾ ಜೀವನವನ್ನು ಕಳೆದನು ಹಾಗೂ ರಾಜ್ಯಭಾರವನ್ನು ನಡೆಸಿದನು.